ಹಿರಿಯರೇ, ನನಗಿನ್ನ ಹಿರಿಯರಿಲ್ಲ ಅಂತ ಕಾಣುತ್ತೆ, ಆದರೂ ಕೂಡ ಕಿರಿಯರೇ, ಮಿತ್ರರೇ ಹಾಗೂ ಸಭಿಕರೇ, ಈ ಗೂಳೂರಿನಲ್ಲಿ ಹಿಂದಿನಿಂದ 108 ದೇವಸ್ಥಾನಗಳಿದ್ವಂತೆ. ಅದರಲ್ಲಿ ಅನೇಕ ದೇವಸ್ಥಾನಗಳು ನಾಮಾವಶೇಷವಾಗಿಬಿಟ್ಟಿದೆ. ಅಲ್ಲೆಲ್ಲ ಇವತ್ತು ಮನೆಗಳು ಕಟ್ಕೊಂಡ್ಬಿಟ್ಟಿದ್ದೀವಿ ನಾವು. ಆದರೂ ಕೂಡ ಈಗಲೂ ಕೂಡ ಗೂಳೂರಮ್ಮ, ಯಲ್ಲಮ್ಮ ದೇವರು, ಆಂಜನೇಯ, ತಿರುಪತಿ ವೆಂಕಟರಮಣ, ಬಸವಣ್ಣ, ಹೀಗೆ ಹತ್ತಾರು ದೇವಸ್ಥಾನಗಳು ಇನ್ನೂ ಉಳ್ಕೊಂಡಿವೆ. ಅದರಲ್ಲಿ ಪ್ರಸನ್ನ ವೆಂಕಟರಮಣ ದೇವಸ್ಥಾನ ಅಂತಕ್ಕಂಥದ್ದು ಹೊಯ್ಸಳರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ಪಶ್ಚಿಮವಾಗಿದೆ. ಅಲ್ಲಿ ಪ್ರತಿ ವರ್ಷ ನಾವು ಶ್ರೀನಿವಾಸ ಕಲ್ಯಾಣ ಮತ್ತು ವೈಕುಂಠ ಏಕಾದಶಿ ಮಾಡ್ತಾ ಇದ್ದೀವಿ. ತಿರುಪತಿಯಿಂದ ಪಂಚಲೋಹದ ವಿಗ್ರಹಗಳನ್ನು ತರಿಸಿದ್ದೀವಿ. ಬಹಳ ಈ ಊರು ಗಣಪತಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೋ ಅದೇ ರೀತಿ ಆ ದೇವಾಲಯಕ್ಕೂ ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದಕ್ಕೊಂದು ಶ್ರೀನಿಕೇತನ ಭಕ್ತ ಮಂಡಳಿ ಅಂತ ಮಾಡ್ಕೊಂಡಿದ್ದೀವಿ. ಈ ಮಧ್ಯದಲ್ಲಿ ಒಂದು ಪ್ರೇರಣೆ ಆಯಿತು. ಗೂಳೂರು ಗಣಪತಿಯಿಂದ, ತಿರುಪತಿ ತಿಮ್ಮಪ್ಪನಿಂದ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳಿಂದ ಪ್ರೇರಣೆ ಆಗಿದೆ. ಇಲ್ಲಿ ಒಂದು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಪ್ರತಿಷ್ಠಾಪನೆ ಆಗಬೇಕು ಅಂತ. ಆದ್ದರಿಂದ ಪ್ರಸನ್ನ ಸ್ವಾಮಿ ದೇವಸ್ಥಾನದಲ್ಲಿ ಜಾಗ ಇದೆ, ಆ ಜಾಗದಲ್ಲಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಬೃಂದಾವನ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದ್ದೀವಿ. ಅದಾಗಲೇ ರೆಡಿ ಆಗ್ತಾ ಇದೆ. ಸಾಮಾನ್ಯವಾಗಿ ದೀಪಾವಳಿ ಹಬ್ಬಕ್ಕೆ ಅದು ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದಾದ ಮೇಲೆ ಆದಷ್ಟು ಶೀಘ್ರದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಸರ್ವರು ಕೂಡ ಗುರುವಾರ ಗುರುವಾರ ರಾಯರ ಒಂದು ಆಶೀರ್ವಾದ, ರಾಯರ ಅನುಗ್ರಹ ದೊರೆಯಲಿ ಅಂತ ಹೇಳಿ ಈ ಗೂಳೂರು ಹೋಬಳಿ ಒಳಗೆ ಎಲ್ಲೂ ಇಲ್ಲ, ಆದ್ದರಿಂದ ಇಲ್ಲಿ ಮಾಡಬೇಕು ಅಂತ ಇದ್ದೀವಿ. ನಿಮ್ಮ ನಿಮ್ಮ ಕೈಲಾದ ಧನ ಸಹಾಯವನ್ನು ಈ ಒಂದು ಶ್ರೀನಿಕೇತನ ಭಕ್ತ ಮಂಡಳಿಗೆ ಉದಾರ ಸಹಾಯ ಮಾಡಬೇಕು ಅಂತ ಹೇಳಿ ಏನು ಬೇಕಾದ್ರೂ ಮಾಡ್ಬೋದು. ಧನಕನಕ ಸಹ ವಸ್ತುಗಳು ಅಂತ ಹೇಳ್ತಾರೆ, ಹಾಗೆ ಧನ ಸಹಾಯ ಮಾಡ್ಬೋದು, ಬೇರೆ ವಸ್ತುಗಳ ರೀತಿಯಲ್ಲಿ ಸಹಾಯ ಮಾಡ್ಬೋದು. ಮಾಡಿ ಈ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಇದು ಇತಿಹಾಸ ಪ್ರಸಿದ್ಧವಾದ ಗಣೇಶ. ಭೃಗು ಮಹರ್ಷಿಗಳ ವಂಶ ಪಾರಂಪರ್ಯದಲ್ಲಿ ಬಂದಿರತಕ್ಕಂತಹ ಒಬ್ಬ ಹನಿಯಿಂದ ಈ ಗಣೇಶ ಪ್ರತಿಷ್ಠಾಪನೆ ಆಗಿರೋದು. ಇದಕ್ಕೆ ದೊಡ್ಡ ಇತಿಹಾಸವೇ ಇದೆ. ಈ ಊರು ಒಂದು ಕಾಲದಲ್ಲಿ ಈಗಿನ ಏನು ಬೇಲೂರು ಹಳೆಬೀಡಿದೆ, ಅದು ದೋರ ಸಮುದ್ರ ಅಂತ ಹೇಳಿ ಒಂದು ಸಂಸ್ಥಾನ. ಆ ಸಂಸ್ಥಾನಕ್ಕೆ ಇಲ್ಲಿಗೆ ಒಬ್ಬ ಮಾಂಡಲಿಕ ಗೂಳೂರು, ಕೈದಾಳ ಈ ಸುತ್ತಮುತ್ತ ಪ್ರಾರಂಭಕ್ಕೆ ಬಾಚೀರಾಯ ಎಂಬತಕ್ಕಂತಹ ಮಾಂಡಲಿಕ ರಾಜ ಆಳ್ತಾ ಇದ್ದ. ಆಗಲೂ ಕೂಡ ಈ ಗಣಪತಿ ಇದ್ದಂತೆ. ಅದರಿಂದ ಹಿಂದಕ್ಕೆ ಎಷ್ಟು ವರ್ಷಗಳ ಕಾಲದಲ್ಲಿ ಪ್ರಾರಂಭ ಆಗಿತ್ತೋ ಗೊತ್ತಿಲ್ಲ. ಆದರೆ ಇದು ಹೇಳಿದ ಹಾಗೆ 18 ಕೋಮಿನವರು ಕೂಡ ಮಾಡ್ತಿದ್ರು. ಆಗಿನ ಒಂದು ವಿಶೇಷದಲ್ಲಿ ಯಾರೋ ಒಬ್ಬರು ಹಿಂದೆ ನಾವು ಈ ವಿಚಾರ 18 ಕೋಮು ಅಂದಾಗ ಸಾಬರುಗಳು ಏನು ಮಾಡ್ತಿದ್ರು ಅಂತ ಕೇಳಿದ್ರು. ಆಗಿನ ಕಾಲದಲ್ಲಿ ದಯವಿಟ್ಟು ತಪ್ಪಾರ್ಥ ತಿಳ್ಕೋಬೇಡಿ, ಈ ಊರಿನಲ್ಲಿ ಒಂದು ಸಾಬರ ಮನೆ ಇರಲಿಲ್ವಂತೆ. ಇಲ್ಲಿ ಇದ್ದಿದ್ದೆಲ್ಲ ಕುಂಬಾರರು, ಬ್ರಾಹ್ಮರು, ಗಾಣಿಗರು, ಈ ಮಡಿವಾಳರು, ಹೀಗೆ 18 ಕೋಮಿತ್ತು. ಇದಕ್ಕೆ ಒಂದು ಶಾಪ. ಒಬ್ಬ ಸನ್ಯಾಸಿ ಈ ಗೂಡೂರಿಗೆ ಬಂದು ಊರೆಲ್ಲ ಭಿಕ್ಷೆ ನೀಡಿದ್ರು ಕೂಡ ದುರಹಂಕಾರದಿಂದ ನಿನಗೇನು ರೋಗ ಬಂದಿದೆಯಾ, ಕೈಕಾಲು ಗಟ್ಟಿಯಾಗಿಲ್ವಾ, ದುಡಿ ಹೋಗು ಅಂತ ಹೇಳಿ ಬೈದ್ಬಿಟ್ರಂತೆ. ಆಗ ಈಗ ಏನು ಕಾಮನಕಟ್ಟೆ ಅಂತ ನಾವು ಹೇಳ್ತಿದ್ದೀವಿ, ಆ ಕಾಮನಕಟ್ಟೆ ಅಂತ ನಿಂತ್ಕೊಂಡು ಆವಾಗ ತುಮಕೂರು ತುಂಬ ಹಳ್ಳಿ ಆಗಿತ್ತಂತೆ. ತುಮಕೂರು ಮುಂದಿನ ಊರು ತುಂಬ ಆಗಲಿ, ಈ ಊರು ಹಾಳಾಗಲಿ ಅಂತ ಹೇಳಿ ಆ ಸನ್ಯಾಸಿ ಶಾಪ ಕೊಟ್ಬಿಟ್ರು.
ತುಮಕೂರು ತುಂಬ ಆಗಲಿ, ಗೂಳೂರು ಹಾಳಾಗಲಿ.
ಅದೇನಾಯಿತು, ಅದೇ ರೀತಿ ಇದಾಗ್ಬಿಡ್ತು. ಆಗ ಹೊರಗಡೆ ಹೋಗಿರ್ತಕ್ಕಂತಹ ಯಜಮಾನರುಗಳೆಲ್ಲ ಬಂದು, ತಪ್ಪಾಯ್ತು ಸ್ವಾಮಿ, ದಯವಿಟ್ಟು ಇದನ್ನು ಶಾಪ ವಿಮೋಚನೆ ಮಾಡಬೇಕು ಅಂತ ಹೇಳಿದಾಗ, ಇಲ್ಲಪ್ಪ, ಒಂದು ಸತಿ ಶಾಪ ಕೊಟ್ಟ ಮೇಲೆ ಆಗೋಯ್ತು, ನೀವು ಈ ಈಶಾನ್ಯ ದಿಕ್ಕಿನಲ್ಲಿ ಒಂದು ಹಳ್ಳಿ ಇದೆ, ಅಲ್ಲಿ ಗೌತಮ ಋಷಿಗಳನ್ನು ತಪಸ್ಸು ಮಾಡಿಕೊಂಡು ಒಬ್ಬ ಸನ್ಯಾಸಿ ಇದ್ದಾನೆ, ಅವನ್ನ ಹೋಗಿ ಕೇಳಿ ಅಂದ. ಅಲ್ಲಿಗೆ ಅವನ್ನ ಹೋಗಿ ಕೇಳಿದಾಗ ನನಗೊಂದು ವಾರ ಅವಕಾಶ ಕೊಡಿ ಅಂತ ಕೇಳಿ ಅವರು ಭೃಗು ಮಹರ್ಷಿಗಳ ಸನ್ಯಾಸಿಗಳನ್ನು ಕರೆಸ್ಕೊಂಡು ಇಬ್ಬರು ಸೇರಿ ಊರೆಲ್ಲ ಸುತ್ತಾಡಿ ಇದು ಉತ್ತರಾಭಿಮುಖವಾಗಿ ಇರಬೇಕು, ಎಲ್ಲ ಕೋಮ್ನವರು ಸೇರಿಕೊಂಡು ಇದನ್ನು ಪೂಜೆ ಮಾಡಬೇಕು, ಇದನ್ನು ಕಾರ್ತೀಕ ಶುದ್ಧ ಪಾಡ್ಯದಿಂದ ಮಾರ್ಗಶಿರ ಶುದ್ಧ ಬಿದಿಗೆವರೆಗೂ ಕೂಡ ಪೂಜೆ ಮಾಡಬೇಕು, ತದಿಗೆ ಈಚೆಗೆ ಬರಬೇಕು, ಚೌತಿ ಆಚೆಗೆ ಬಿಡಬೇಕು ಅಂತ ಹೇಳಿರೋದು. ಆ ಪ್ರಕಾರವಾಗಿ ಅವತ್ತಿನಿಂದಲೂ ಕೂಡ ಇತಿಹಾಸ ಪ್ರಸಿದ್ಧವಾದ ಗಣಪತಿ ನಡ್ಕೊಂಡು ಬರ್ತಾ ಇದೆ. ಇದು ಇನ್ನೂ ಒಂದು ವಿಶೇಷ ಎಂದರೆ, ಗೂಳೂರು ಗಣಪತಿಯನ್ನು ಬಿಟ್ಟ ಮೇಲೆ ವಾಪಸ್ಸು ರಥ ಬರುತ್ತಲ್ಲ, ಅವಾಗ ಅದ್ರ ಮೇಲೆ ಕಿರೀಟಿ ಬುದ್ಧಿಕೀರ್ತಿಗಳನ್ನು ಇಟ್ಕೊಂಡು ಬರುವಾಗ ಈಡ್ಗಾಯಿ ಹಾಕೋದು ಜಾಸ್ತಿ. ಒಬ್ರು 21, 108, ಹೀಗೆ ಸಾಲಿಗೆ ಸಾವಿರಾರು ಕಾಯಿ ಈಡ್ಗಾಯಿ. ಈ ಗಣೇಶನಿಗೆ ಈಡ್ಗಾಯಿ, ಮೋದಕ, ಕಡುಬು ಈ ಮೂರು ಬಹಳ ಪ್ರಿಯವಾದದ್ದು. ಅದನ್ನು ಯಾರು ಮಾಡ್ತಾರೆ ಭಕ್ತಿಯಿಂದ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದನ್ನು ಮಾಡಲಿಲ್ಲ ಅಂದರೆ ವಿಘ್ನ ಉಂಟಾಗತ್ತೆ. ಇದು 85 ವರ್ಷ ನನಗೆ, ಇದು ನನಗೆ ತಿಳಿದಂಥ ಮಟ್ಟಿಗೆ ವಿಚಾರ ತಿಳಿಸಿದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಬೇಕಾಗಿ ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುರಳೀಧರ ಹಾಲಪ್ಪನವರು ನಮ್ಮ ಗೂಳೂರು ಇತಿಹಾಸ ಪ್ರಸಿದ್ಧವಾದ ಗೂಳೂರು ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದಿದ್ದು, ಇದೊಂದು ವಿಶ್ವವಿಖ್ಯಾತವಾದ ಪ್ರಸಿದ್ಧವಾದ ಗಣಪತಿ. ಈ ಗಣಪತಿಯ ವಿಶೇಷವೇನೆಂದರೆ, ಕರ್ನಾಟಕ ಅಥವಾ ಬೇರೆ ರಾಜ್ಯಗಳಲ್ಲಿ ಕೂಡ ಗಣಪತಿಯ ಪ್ರತಿಷ್ಠಾಪನೆಯನ್ನು ಗಣಪತಿಯ ಹಬ್ಬದ ದಿವಸ ಮಾಡ್ತಾರೆ. ಆದರೆ ಈ ಒಂದು ನಮ್ಮ ಗೂಳೂರಿನ ಇತಿಹಾಸ ಪ್ರಸಿದ್ಧವಾದ ಗಣಪತಿಯನ್ನು ಗಣಪತಿಯ ಹಬ್ಬದ ದಿವಸ ನಾವು ಗೂಳೂರಿನ ಎಲ್ಲ ಕೋಮಿನ ಜನಾಂಗದವರು ಸೇರಿ ಕೆರೆ ಹತ್ತಿರ ಹೋಗಿ ಅಲ್ಲಿ ವಿಗ್ರಹವನ್ನು ಪೂಜೆ ಮಾಡಿ ಕೆರೆಯಿಂದ ಮಣ್ಣನ್ನು ತಂದು ಆ ಒಂದು ವಿಗ್ರಹ ಪ್ರತಿಷ್ಠಾಪನೆಗೆ ಅವತ್ತಿನಿಂದಲೂ ಕೂಡ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಂದ ಸುಮಾರು 2 ತಿಂಗಳುಗಳ ಕಾಲ ಇದೇ ಊರಿನ ಶಿಲ್ಪಿಯಾದ ಗುರುಮೂರ್ತಿಯವರು ಈ ಒಂದು ವಿಗ್ರಹವನ್ನು ಕೆತ್ತನೆ ಮಾಡ್ತಿದ್ದಾರೆ. ಇದಕ್ಕೆ ಬೇಕಾದಂಥ ಸವಲತ್ತುಗಳನ್ನ ಎಲ್ಲ ಕೋಮಿನ ಜನಾಂಗದವರು ಪ್ರತಿನಿತ್ಯ ಬಂದು ಸಹಾಯ ಮಾಡ್ತಾರೆ. ಮತ್ತು ಈ ಒಂದು ಏನಂದರೆ, ಇವತ್ತು ವಿಜಯದಶಮಿ ದಿವಸ ನಾವು ಕೆರೆಯಿಂದ ತಂದಂಥ ಗಣಪತಿಯನ್ನು ಮತ್ತು ಅದಕ್ಕೆ ಇಷ್ಟವಾದ ಮೋದಕ ಮತ್ತು ಬಾಳೆಹಣ್ಣು ಇರ್ಬೋದು, ಕಡುಬು ಇರ್ಬೋದು, ಇಂಥ ವಸ್ತುಗಳನ್ನು ಹೊಟ್ಟೆ ಒಳಗೆ ಹಾಕಿ ಕವರ್ ಮಾಡ್ತೀವಿ. ನಂತರ ಅದು ಪ್ರತಿನಿತ್ಯನೂ ಕೂಡ ಆ ವಿಗ್ರಹದ ಕೆಲಸ ನಡೀತಲೇ ಇರ್ತದೆ. ದೀಪಾವಳಿ ಹಬ್ಬದ ದಿವಸ ಬೆಳಿಗ್ಗೆ 5ರಿಂದ 5:45ವರೆಗೆ ಬ್ರಾಹ್ಮಿ ಲಗ್ನದಲ್ಲಿ ಆ ಒಂದು ದೃಷ್ಟಿಯನ್ನು ಕೊಟ್ಟು ಒಂದು ತಿಂಗಳ ಕಾಲಾವಕಾಶವನ್ನು ಭಕ್ತರಿಗೆ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನಂತರ ಇದು ಪದ್ಧತಿ ಪ್ರಕಾರ ಅಮಾವಾಸ್ಯೆಯಾದ 3 ದಿವಸಕ್ಕೆ ಈ ಗಣಪತಿಯನ್ನು ವಿಸರ್ಜನೆ ಮಾಡ್ತೀವಿ. ಅವತ್ತು ರಾತ್ರಿ 2 ದಿವಸ ವಿವಿಧ ಕಲಾ ತಂಡಗಳೊಂದಿಗೆ ರಾಜಬೀದಿನಲ್ಲಿ ಮೆರವಣಿಗೆ ಮಾಡಿ ನಂತರ ಭಾನುವಾರ ಸಾಯಂಕಾಲ 5 ಗಂಟೆಗೆ ಗಣಪತಿಯ ವಿಸರ್ಜನೆ ಮಾಡ್ತೀವಿ.
ಮಾತಾಡ್ಬೇಕು. ನಮ್ಮ ಗಣೇಶ ಗೌರಿ ಹಬ್ಬದ ದಿವಸ ನಮ್ಮ ಮನೆಯಿಂದ ಚೌತಿ ತರ್ತೀವಿ. ಚೌತಿ ತಂದು ಗಂಗೆ ಪೂಜೆ ಮಾಡ್ಕೊಂಡು ಕೆರೆಯಿಂದ ತರ್ತಾರೆ ಸ್ವಾಮಿಗಳು. ತಂದು ಅದನ್ನು ಅಲ್ಲಿ ಐಕ್ಯ ಮಾಡ್ತಾರೆ ಗರ್ಭಗುಡಿಲಿ. ಗರ್ಭಗುಡಿ ಐಕ್ಯ ಆದಮೇಲೆ ಆ ಸ್ವಾಮಿನ ಆಯುಧ ಪೂಜೆ ಬೆಳಗ್ಗೆಗೆ ಇದಕ್ಕೆ ಕಡುಬು ಪ್ರಸಾದ ಏನು ಬೇಕು ನೈವೇದ್ಯ ಮಾಡಿಬಿಟ್ಟು ಅವತ್ತು ಸ್ವಲ್ಪ ಹಾಕ್ತೀವಿ ಇದಕ್ಕೆ. ಆ ಸ್ವಲ್ಪ ಹಾಕಿ ಅವತ್ತು ಪುಣ್ಯ ಆಗುತ್ತೆ ಇದಕ್ಕೆ. ಆ ಸ್ವಾಮಿ ಪುಣ್ಯ ಆದಾಗ ಅವತ್ತಿಂದ ಪೂಜೆ ನಡೀತಲೇ ಇರ್ತೈತಿ. ಅವತ್ತು ಪುಣ್ಯ ಆದ್ಮೇಲೆ ಮುಗ್ದೋಯ್ತು ಅಲ್ಲಿಗೆ. ನಾವೇನು ಕೈ ಕಾಲು ತೋರಿಸ್ಬಾರ್ದು ಅದಕ್ಕೆ. ಇನ್ನೂ ನಕಾಶ್ ಕೆಲಸ ಇರ್ತೈತೆ, ಆ ಒಡವೆ ಕೆಲಸ ಮಾಡ್ಕೊಳ್ತಾ ಇರ್ತೀವಿ ನಾವು. ಆ ಥರ ಮಾಡ್ಕೊಂಡು ನಮ್ಮ ತಂದೆಯವ್ರು ಮಾಡ್ತಾಯಿದ್ರು, ರೇವಣ ಸಿದ್ದಪ್ಪ ಮಾಡ್ತಾಯಿದ್ರು, ಸಿದ್ದಪ್ಪ ಮಾಡ್ತಾಯಿದ್ರು, ಬಸವ ಸ್ವಾಮಿ ಮಾಡ್ತಾಯಿದ್ರು. ಅವರಿಂದ ನಡ್ಕೊಂಬಂದಿದ್ದು ನಾವು. ಅವ್ರ ಅನುಗ್ರಹ, ನಾವು ಶಿವಕುಮಾರ ಸ್ವಾಮಿಗಳು ನಮಗೆಲ್ಲ ಅನುಗ್ರಹ ಕೊಟ್ಟವರು. ಅವತ್ತಿಂದ ಅವರಿದ್ದರಿಂದಲೇ ನಾವು ನಡ್ಕೊಂಡು ಹೋಗ್ತಾ ಇರೋದು. ಅವ್ರು ಏನು ಹೇಳ್ತಾರೆ ಅದರಂತೆ ಪಾಲಿಸಿ ಮಾಡ್ತಾ ಇದ್ದೀವಿ. ಆ ಥರ ನಡ್ಕೊಂಡು ಹೋಗ್ತೀವಿ. ಈ ಲೆಕ್ಕನ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಇದು ಗಜಾಯ ಗಣೇಶ, ನೀವು ಇದೊಂದು ತಪ್ಪು ಹೇಳ್ತೀರಿ ನೀವು ರೂಟಲ್ಲಿ. ಇದು ಹಿಂಗೆ 12 ಅಡಿ 1 ಇಂಚು, ಹಿಂಗೂ 12 ಅಡಿ 1 ಇಂಚು. ಒಬ್ರೊಬ್ರು 6 ಅಡಿ ಅಂತಾರೆ, 3 ಅಡಿ ಅಂತಾರೆ, ಈ ಥರ ಹೇಳ್ತಾರೆ. ಆ ಥರ ಹೇಳ್ಬಾರ್ದು ಯಾವತ್ತೂ. ಇದನ್ನು ಕರೆಕ್ಟಾಗಿ ತಿಳ್ಕೊಂಡು ಹೇಳ್ಬೇಕು ನೀವು. ಇದು ಗಜಾಯ ಗಣೇಶ. ಇದು ಸ್ವಾಮಿ ಆನೆ ಹೆಂಗಿರ್ತೈತೆ, ಆನೆ ಲೆಕ್ಕನೇ ಈ ಸ್ವಾಮಿ ಇಲ್ಲಿ ಬರೋದು ಇದು. ಆ ಲೆಕ್ಕ ನೀವು ಎಲ್ಲ ಕಡೆಗೂ ನ್ಯೂಸ್ ಕೊಡ್ಬೇಕು. ಇದೊಂದು ಹೇಳ್ಕೊಂಡು ನಾನು ಹೇಳ್ದು ಮಾಡ್ತೀನಿ. ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು? ಇದೊಂದು ಗಜಾಯ ಗಣೇಶ, ಇದು ಮಾಮೂಲಿ ಗಣೇಶ ಅಲ್ಲ ಇದು. ಆಮೇಲೆ
ಇದು.
ಮಾತಾಡ್ಬಿಡಿ.
ಸನ್ನಿಧಾನಕ್ಕೆ ಇಲ್ಲಿಗೆ ತುಮಕೂರಿನ ಬೇರೆ ಬೇರೆ ಭಾಗದಿಂದ ಇಲ್ಲಿಗೆ ಆಗಮಿಸಿದ್ದೀವಿ. ನಮಗೆಲ್ರಿಗೂ ಒಂದು ಸಂತೋಷ. ತುಮಕೂರಿನಲ್ಲಿ ದಸರಾ ಉತ್ಸವ ನಡೀತಾ ಇದೆ. ಅಲ್ಲಿ ಆಗಮಿಕರು ಹೇಳಿದರು, ಮೊದಲು ಗೂಳೂರು ಗಣಪತಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ನಿರ್ವಿಘ್ನವಾಗಿ ಎಲ್ಲದೂ ಸಾಂಗೋಪವಾಗಿ ನಡೀಲಿ ಅಂತೇಳಿ. ಹಾಗಾಗಿ ಇವತ್ತು ಇಲ್ಲೇ ದೇವಸ್ಥಾನದ ಅರ್ಚಕರಾದಂಥ ಶಿವಕುಮಾರ್ ಅವರು, ದೇವಸ್ಥಾನದ
ಇಲ್ಲೇ ಇಲ್ಲೇ ಇರು.
ಮಂಡಳಿ ಅಧ್ಯಕ್ಷರು
ಸಮಿತಿಯ ಮಂಡಳಿಯ ಅಧ್ಯಕ್ಷರಾದಂಥ ಕುಮಾರಣ್ಣವರು, ಹಾಗೇನೆ ನಮ್ಮ ನಾಯಕರಾದಂಥ ವಿಜಯ್ ಕುಮಾರ್ ಅವರು, ಅವರೆಲ್ಲರ ನೇತೃತ್ವದಲ್ಲಿ ಇವತ್ತಿಲ್ಲಿ ಆಗಮಿಸಿದ್ದೀವಿ.
ಶಿವಕುಮಾರ್.
ಇವತ್ತೆಲ್ಲ ಇದಕ್ಕೆ ಸಾಂಗೋಪವಾಗಿ ನಡೀಲಿಕ್ಕೆ ನಮ್ಮ ಭೀಮರಾಯರು ಅವರ ಆಶೀರ್ವಾದದಿಂದ ಎಲ್ಲದೂ ಸುಸೂತ್ರವಾಗಿ ಇವತ್ತಿಲ್ಲಿ ಕಾರ್ಯಕ್ರಮ ನಮ್ಮದು ನಡೀತು. ದೇವಸ್ಥಾನದ ಬಗ್ಗೆ, ನಮ್ಮ ಗಣಪನ ವೈಶಿಷ್ಟ್ಯದ ಬಗ್ಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಶಿವಕುಮಾರ್ ಅವರು, ಕುಮಾರಣ್ಣವರು ಮಾತಾಡ್ತ ಹೇಳ್ತಾರೆ.
ಬನ್ನಿ ಬುದ್ಧಿ ಮುಂದಕ್ಕೆ.
ಏನಾರ ಗಣಪತಿ ಕಾಣ್ಲಿ.
ಬನ್ನಿ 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 ಬುದ್ಧಿ ಮುಂದಕ್ಕೆ.
ಇಮೇ ಶ್ರೀಯೇ ಪದ್ಮಾತ್ತಯಮಾನೈಃ ಸವಿಂದ್ಯಮಾನೈಃ
ಓಂ ಶತಮಾನಂ ಭವತಿ
Okay sir, thank you.
ಸಹ ಮೋದಮಾನೈಃ ಪುತ್ರೈಃ ಪುತ್ರೈಃ ಪ್ರವರ್ಧತಾಂ ದೀರ್ಘಮಾಯೋ ಸಿದ್ಧಿರಸ್ತು.
ಸಮಸ್ತ ಸನ್ಮಂಗಳಾನಿತು ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು.
ಗುರು ಮಹಾಗಣಪತಿ ವರಪ್ರಸಾದ ಸಿದ್ಧಿರಸ್ತು.
ಮಹಾಗಣಪತಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಇರಲಿ ಪಚ್ಚ ಕಡೆ ಹಿರಿಯರು ನೋಡು ಏನಿರ್ಬೋದು ಅಂತ, ಏನೀಗ ಅಂತ. ಇದೇ ವರ್ಷ
ಕೂಲಿ ಕೊಡ್ಲೂರು.
ಎಷ್ಟು ಜನ ಬರ್ತಾರೆ ನಮ್ಮ ಹಿಂಗೆ ಬರೋದೇ ಇಲ್ಲ.
ಮಾಡೋಣಪ್ಪ ಕೆಲಸ.
ದೇವಸ್ಥಾನದವ್ರ ಸನ್ಮುಖ
ಹಾಕೊಂತಾನೆ.
ಹುಷಾರಾಗಿದೆಯಾ?
MLA ಸಾಹೇಬ್ರೆ.
ಬನ್ನಿ, ಎಲ್ಲ ಬನ್ನಿ. ಈ ಕಡೆ ಬಂದ್ಬಿಡಿ, ನಿಲ್ಸ್ಕೊಳ್ಳಿ ಮಧ್ಯೆ. ಅಕ್ಕ ಹುಷಾರು. ಹಾ, ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ. ಹಾ ಸರ್, ಅವ್ರು ಕಾಣಲ್ಲ. ಮೇಲತ್ತಿ ಮೇಲತ್ತಿ ಒಂದ್ ಸ್ವಲ್ಪ ಜನ. ನೀ ಇಲ್ಲಿ ಬಾ.
ಒಬ್ರು ಕಾಣಲ್ಲ, ಹಿಂಗ್ ನಿಂತ್ಕೊಂಡ್ರೆ ಒಬ್ರು ಕಾಣಲ್ಲ. ಹಾ, ರೆಡಿ. ಸ್ವಲ್ಪ ಜರ್ಗೆ ಗೀತಾ ಮರೆ. ಹಾ, ಬನ್ನಿ ಭೀಮ್ರಾವ್ ಸರ್, ಭೀಮ್ರಾವಣ ಬನ್ರಿ. ಹಾ ವಿಜಿ ಬರ್ರಿ ಮುಂದೆ ನೀವು. ಏ ಕಾಣ್ತದೆ.